ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಮನೋಜವಂ ಮಾರುತಂ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀ ಶ್ರೀನಿವಾಸ ಗುರೂಜಿ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ವಿಶೇಷವಾದಂತಹ ಈ ಮಾರ್ಚ್ ತಿಂಗಳು ಮಾಸ, ಈ ಮಾಸದಲ್ಲಿ ಮಕರ ರಾಶಿಯ ಫಲಗಳನ್ನು ಹೇಳಕ್ಕೆ ನಾನು ಬಂದೆ. ಮಕರ ರಾಶಿ ಅಧಿಪತಿ ಯಾರು ಅಂತ ಅಂದರೆ ಶನಿ ಮಹಾತ್ಮ. ಅದಕ್ಕೋಸ್ಕರವಾಗಿ ಶನಿಯ ಶ್ಲೋಕವನ್ನು ಹೇಳುವಂಥದ್ದು. ಮತ್ತು ಶನಿದೋಷಗಳು, ಯಾವುದೇ ಸಮಸ್ಯೆಗಳು ಶನಿದೋಷಗಳು ಬಂದಾಗ ಹನುಮಂತನ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಬೇಕು. ಶನಿದೋಷಗಳು ಬಂದಾಗ ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಶನಿದೋಷಗಳು ಹೋಗುತ್ತೆ ಅಂತ ಪ್ರತೀತಿ ಮತ್ತು ಪುರಾಣಗಳು ಹೇಳುತ್ತೆ. ಈ ಮಾಸದಲ್ಲಿ ಮಕರ ರಾಶಿಯವರು ನೀವು ನೋಡ್ಬೋದು, ಹೋದ ತಿಂಗಳು ತುಂಬ ಸಂಕಷ್ಟವನ್ನು ಅನುಭವಿಸ್ಬಿಟ್ರಿ. ಏನು ಕೈ ಹಾಕಿದ್ರೂ ಸಹ ಎಲ್ಲ ಸಮಸ್ಯೆ ಸಂಕಷ್ಟ ಎಲ್ಲ ಲತ್ತೆ ಹೊಡೆದಂಗೆ ನಿಮಗೆ ದೊಡ್ಡ ನಷ್ಟಗಳನ್ನು ಉಂಟು ಮಾಡ್ತದೆ. ಏನಕ್ಕಾಗಿ ಅಂದರೆ ನಿಮ್ಮ ರಾಶಿನಲ್ಲಿ ಕುಜಗ್ರಹ, ಬುಧಗ್ರಹ ಮತ್ತು ಶುಕ್ರಗ್ರಹ, ರವಿಗ್ರಹ ಎಲ್ಲ ಗ್ರಹಗತಿಗಳು ಸಹ ಆ ಜನ್ಮರಾಶಿನಲ್ಲಿ ಕೂತ್ಕೊಂಡಾಗ ತುಂಬ ಸಂಕಷ್ಟವನ್ನು, ಸಮಸ್ಯೆಯನ್ನು, ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಸಹ ನಿಮ್ಗೆ ನೋಡ್ತು. ಮಕರ ರಾಶಿಯವರಿಗೆ ಅಧಿಪತಿಯಾದಂಥವನ ಶನಿಗ್ರಹ ಸಾಡೆ ಸಾತ್ ಇರುವಂಥದ್ದೂ ಇದೆ. ಈ ಸಾಡೆ ಸಾತು ಆಲ್ಮೋಸ್ಟ್ ಮುಕ್ತಾಯ ಹಂತದಲ್ಲಿದೆ, ಅದಷ್ಟು ಸಮಸ್ಯೆಗಳನ್ನು ಮಾಡೋದಿಲ್ಲ. ಮಕರ ರಾಶಿಯವರಿಗೆ ನೋಡಿ, ಎರಡನೇ ಮನೆಯಲ್ಲಿ ಶನಿ, ಮೂರನೇ ಮನೆಯಲ್ಲಿ ರಾಹು ಮತ್ತು ರವಿ, ನಾಲ್ಕನೇ ಮನೆಯಲ್ಲಿ ಬುಧ ಮತ್ತು ಗುರು, ಐದನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆಯಲ್ಲಿ ಯಾವುದೂ ಸಮಸ್ಯೆಗಳಿಲ್ಲ. ಒಂಬತ್ತನೇ ಮನೆಯಲ್ಲಿ ನಿಮಗೆ ಚಂದ್ರ ಮತ್ತು ಕೇತುಗಳು ಸೇರಿಕೊಂಡಾಗ ನಿಮಗೆ ಯಾವುದೇ ಅಡೆತಡೆಗಳು ಇಲ್ಲದಂತೆ ನಿಮ್ಮ ಕೈಂಕರ್ಯಗಳು ಈ ಮಾಸದಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತೆ. ಶುಭ ಕಾರ್ಯಗಳಿಗೆ ಅತ್ಯಂತ ಪ್ರಯತ್ನವನ್ನು ಮಾಡ್ತಿರ್ತೀರಿ. ಆ ಪ್ರಯತ್ನವೆಲ್ಲವೂ ಸಫಲತೆಯನ್ನು ಕಾಣುವಂಥದ್ದು ಈ ಮಾರ್ಚ್ ತಿಂಗಳಾಗತ್ತೆ ನಿಮಗೆ. ಕೋರ್ಟು ಕಚೇರಿಗಳಲ್ಲಿ ಎಷ್ಟೆಷ್ಟೋ ಸಮಸ್ಯೆಗಳನ್ನು ಅನುಭವಿಸ್ತಿರ್ತೀರಿ, ಅದರಿಂದ ನೀವು ಮುಕ್ತರಾಗ್ತೀರಿ. ನ್ಯಾಯಾಲಯದಲ್ಲಿ ಅಥವಾ ಬಂಧನವಾಗಿರುವಂಥದ್ದು, ಕೋರ್ಟು ಕಚೇರಿಗಳು, ಪೊಲೀಸ್ ಸ್ಟೇಷನ್ ವಿಚಾರಗಳು, ಮತ್ತೊಂದು ಮಗದೊಂದು ಇವೆಲ್ಲವೂ ಸಹ ನಿಮಗಿರುತ್ತೆ. ಅದೆಲ್ಲವೂ ಈ ತಿಂಗಳು ಅಂತ್ಯವಾಗುತ್ತೆ.
ಯಾಕೆ ಅಂತಂದರೆ ಶನಿಗ್ರಹನ ಅನುಗ್ರಹ ಮತ್ತು ಶುಕ್ರಗ್ರಹನ ಅನುಗ್ರಹ ಮತ್ತು ಕೇತುವಿನ ಅನುಗ್ರಹ ತುಂಬ ಚೆನ್ನಾಗಿ ನಿಮಗಿರುತ್ತೆ. ಜೊತೆಯಲ್ಲಿ ವೈವಾಹಿಕ ಜೀವನ, ಮದುವೆ ಮುಂಜಿಗಳಿಗೆ ಪ್ರಯತ್ನ ಪಟ್ಟಾಗ ಅದು ನಿಮಗೆ ಈ ವರ್ಷ ಈ ಮಾಸದಲ್ಲಿ ತುಂಬ ಅನುಕೂಲತೆಗಳನ್ನು ನೋಡುತ್ತೆ. ಹಣಕಾಸಿನ ವಿಚಾರ ಚೆನ್ನಾಗಿರುತ್ತೆ. ಬಂಧು ಸ್ನೇಹಿತರಿಂದ ಸಹಕಾರ ಸಹಯೋಗ ಸಿಗುತ್ತೆ. ಕುಟುಂಬ ಸಮೇತರಾಗಿ ಚರ್ಚೆಯನ್ನು ಮಾಡಿ ನಂತರದಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಗೆ ಏನಾದರೂ ಒಂದು ಜಾಗ ತೆಗೆದುಕೊಳ್ಳೋದು, ಮನೆ ಕಟ್ಟುವಂಥದ್ದು, ಯಾವುದಾದ್ರೂ ಒಂದು ಖರೀದಿ ಮಾಡುವಂಥದ್ದು, ಏನಾದರೂ ಒಂದು ಇನ್ವೆಸ್ಟ್ಮೆಂಟ್ಗೆ ಅಥವಾ ಹೊಸದಾಗಿ ಕೆಲಸಗಳನ್ನ ಪ್ರಾರಂಭವನ್ನು ಮಾಡಲಿಕ್ಕೆ, ಇದೆಲ್ಲವೂ ಸಹ ಕುಟುಂಬ ಸಮೇತರಾಗಿ ಚರ್ಚಿಸಿ ಒಳ್ಳೆಯದು ಕೆಟ್ಟದ್ದು ಲಾಭ ನಷ್ಟ ಪ್ರತಿಯೊಂದು ಸಹ ಡಿಸ್ಕಷನ್ ಮಾಡಿ ಈ ಮಾಸದಲ್ಲಿ ನೀವು ಏನು ಸೆಟ್ಲು ಆಗ್ತೀರಿ, ಈ ಮಾಸದಲ್ಲಿ ಏನು ಪ್ಲಾನ್ ಮಾಡ್ತೀರಿ, ಅದು ಮುಂದಿನ ದಿನಗಳಲ್ಲಿ 1 to double ಆಗ್ತಾ ನಿಮಗೆ ಲಾಭದಾಯಕವಾಗಿರುತ್ತೆ ಮತ್ತು ಅತ್ಯಂತ ಪ್ರಶಸ್ತದಾಯಕವಾಗಿಯೂ ಸಹ ಇರುತ್ತೆ. ನಂತರದಲ್ಲಿ ನಾನು ಹೇಳುವಂಥದ್ದು, ಪ್ರತಿ ಶನಿವಾರ ಸೂರ್ಯ ಮುಳುಗಿದ ನಂತರದಲ್ಲಿ, ಪ್ರತಿ ಶನಿವಾರ ಸಾಯಂಕಾಲ ಸೂರ್ಯ ಮುಳುಗಿದ ನಂತರದಲ್ಲಿ ಎಲ್ಲಿ ಶನಿಮಾತ್ಮನ ದೇವಸ್ಥಾನ ಇರುತ್ತೆ ಅಲ್ಲಿ ಎಳ್ಳುಬತ್ತಿಯನ್ನು ಹಚ್ಚಿ, ಎಲ್ಲಿ ಹನುಮಂತನ ದೇವಸ್ಥಾನ ಇರುತ್ತೆ ಅಲ್ಲಿ ಎಳ್ಳುಬತ್ತಿಯನ್ನು ಹಚ್ಚಿ. ನಮಗೆ ಶನಿಮಾತ್ಮ ದೇವಸ್ಥಾನನೂ ಸಿಗ್ತಿಲ್ಲ, ಹನುಮಂತನೂ ದೇವಸ್ಥಾನ ಸಿಗ್ತಿಲ್ಲ ಅಂದರೆ ಎಲ್ಲೇ ನವಗ್ರಹ ದೇವಸ್ಥಾನಗಳಿರಲಿ ಅಲ್ಲಿ ಹೋಗಿ ಎಳ್ಳುಬತ್ತಿಯನ್ನು ಹಚ್ಚಿ. ಹೋಗ್ಬೇಕಾದ್ರೆ ಒಂದು 100 ಗ್ರಾಮ್ ಎಳ್ಳೆಣ್ಣೆಯನ್ನಾದರೂ ತೆಗೆದುಕೊಂಡೋಗಿ ಅದನ್ನು ದೇವಸ್ಥಾನಕ್ಕೆ ದಾನ ಕೊಡಿ. ಇದು ಮಾಡೋದ್ರಿಂದ ನಿಮಗೆ ಶನಿ ಅನುಗ್ರಹ ಚೆನ್ನಾಗಾಗಿರುತ್ತೆ. ಯಾಕೆಂದರೆ ಶನಿಯ ಅಧಿಪತಿ ನಿಮಗೆ, ನಿಮ್ಮ ರಾಶಿಗೆ ಅಧಿಪತಿ ಯಾರು ಅಂತ ಅಂದರೆ ಶನಿಗ್ರಹ. ನೀವು ಏನು ಬಿಸ್ನೆಸ್ ಚೆನ್ನಾಗಾಗತ್ತೆ ಅಂತಂದರೆ ನೋಡಿ, ಸಿಮೆಂಟ್ ಬಿಸ್ನೆಸ್ಸು, ಕಬ್ಬಿಣದ ಬಿಸ್ನೆಸ್ಸು, ಬಿಲ್ಡರ್ಸು, ಭೂಮಿಯನ್ನು ಖರೀದಿ ಮಾಡುವಂಥದ್ದು, ಭೂಮಿಯನ್ನು ಕೊಡಿಸುವಂಥದ್ದು, ಮನೆಯನ್ನು ಮಾರಾಟ ಮಾಡುವಂಥದ್ದು, ಮನೆ ಕಟ್ಟುವಂಥದ್ದು ಯೋಗಗಳು, ಭೂಮಿ ವಿಚಾರದಲ್ಲಿ ಏನೇನು ಮಾಡಿದ್ರೂ ಸಹ ನಿಮಗೆ ತುಂಬ ಚೆನ್ನಾಗಾಗಿರುತ್ತೆ. ಮತ್ತು ವುಡ್ ವರ್ಕು, ಮತ್ತು ಇಂಟೀರಿಯರ್ ಡಿಸೈನು, ಈ ಥರದ್ದು ಏನೇ ಬಿಸ್ನೆಸ್, ಇಂಥ ಬಿಸ್ನೆಸ್ಗಳು ತುಂಬ ಚೆನ್ನಾಗಾಗುತ್ತೆ. ಪ್ರಾವಿಷನ್ ಸ್ಟೋರು ತುಂಬ ಚೆನ್ನಾಗಾಗುತ್ತೆ. ಹೋಟೆಲ್ ಬಿಸ್ನೆಸ್ಸು ತುಂಬ ಚೆನ್ನಾಗಾಗುತ್ತೆ. ಇದನ್ನು ಬಿಟ್ಟು ನೀವು ಬೇರೆ ಬೇರೆ ಏನಾದರೂ ಮಾಡೋಕೆ ಹೋಗಿದ್ರೆ ಅಂತಂದರೆ, ಟ್ರಾವೆಲ್ ಬಿಸ್ನೆಸ್ಸು ಮತ್ತೊಂದು ಬೇರೆ ಬೇರೆ ಏನಾದರೂ ಮಾಡೋಕೆ ಹೋದಾಗ ಸ್ವಲ್ಪ ಸಣ್ಣ ಪುಟ್ಟ ಅವಘಡಗಳು, ಸಣ್ಣ ಪುಟ್ಟ ತೊಂದರೆಗಳಿರುತ್ತೆ. ಬಿಟ್ಟರೆ ಮಿಕ್ಕಿದೆಲ್ಲವೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಇದೆಲ್ಲವೂ ಸಹ ಈ ಮಾಸದಲ್ಲಿ ನಿಮಗೆ ಅತ್ಯಂತ ಪ್ರಶಸ್ತದಾಯಕವಾಗಿರುವಂಥದ್ದು. ಮುಂದಿನ ಮಾಸದಲ್ಲಿ ಇನ್ನು ಏನೇನು ಇರುತ್ತೆ ಅನ್ನೋದು ಹೇಳೋಕ್ಕೋಸ್ಕರ ಮುಂದಿನ ಮಾಸದಲ್ಲಿ ನಾನು ಬಂದು ಹೇಳ್ತೇನೆ. ಇದು ಮಾರ್ಚ್ ತಿಂಗಳ ಮಾಸದ ಭವಿಷ್ಯ ತುಂಬ ಚೆನ್ನಾಗಿದೆ. ಇವೆಲ್ಲವೂ ಸಹ ನೀವು ಅನುಕರಣೆಯನ್ನು ಮಾಡ್ತೀರಿ, ಭಗವಂತನ ಪ್ರಾರ್ಥನೆಗಳನ್ನು ಮಾಡ್ಕೊಳ್ತೀರಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಮಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.